ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಇವತ್ತು ಎರಡು ಹಬ್ಬವನ್ನ ನಾವು ಆಚರಣೆ ಮಾಡ್ತಾ ಇದ್ದೀವಿ ಅಲ್ಲ? ಹಬ್ಬ ಇರೋದ್ರಿಂದಲೇ ಗಲಾಟೆ ಮಾಡ್ತಾ ಇದ್ದೀರಾ ಅಂತ ನಾನಾದ್ರೂ ಭಾವಿಸಿದ್ದೇನೆ, ಹೌದಲ್ವಾ? ಮನೆಯಲ್ಲಿ ಹಬ್ಬ ಮಾಡಿದ್ರೆ ಏನಾಗಿರುತ್ತೆ? ಜೋರು ಜೋರು ಗಲಾಟೆ ಇರುತ್ತೆ. ಹಂಗೆ ನಾವು ಕನ್ನಡ ಹಬ್ಬ ಒಂದು, ಇನ್ನೊಂದು ವಚನ ಹಬ್ಬ. ಒಂದ್ಯಾವುದು ಮಾತಾಡ್ರು, ಮಾತಾಡಿ. ಒಂದ್ಯಾವ ಹಬ್ಬ? ಮರಿಮಲ್ಲಪ್ಪನವ್ರು ಎಷ್ಟು ಗಟ್ಟಿಯಾಗಿ ಮಾತಾಡಬೇಕು. ಒಂದಬ್ಬ ಯಾವುದು? ಎರಡನೇ ಹಬ್ಬ ಒಂದು ಕನ್ನಡ ಹಬ್ಬ, ವಚನ ಹಬ್ಬ ಎರಡನ್ನೂ ಕೂಡ ನಮ್ಮ ಆತ್ಮೀಯ ಸ್ನೇಹಿತರಾದಂತಹ ಮುಖ್ಯ ಶಿಕ್ಷಕರಾದಂತಹ ಶ್ರೀ ಶಂಭುಲಿಂಗಪ್ಪ ಸರ್ ಅವರು ಆಯೋಜನೆಯನ್ನ ಮಾಡಿದ್ದಾರೆ. ನಾನು ಮಾತಾಡಕ್ ಹೋಗಲ್ಲ, ಯಾಕಂದ್ರೆ ಎಲ್ಲ ಮಾತಾಡಿದ್ದಾರೆ, ನಾವೆಲ್ಲ ಕೇಳಿಸ್ಕೊಂಡಿದ್ದೀವಿ. ಕನ್ನಡ ಉಳಿತಾ ಇದೆ ಅಂದ್ರೆ ಅದನ್ನ ಮಾತನಾಡೋದ್ರಿಂದ ಮತ್ತೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಗಾಯನವನ್ನ ಮಾಡೋದ್ರಿಂದ ಕನ್ನಡ ಭಾಷೆ ಉಳಿತಾ ಇದೆ. ಈಗ ನಿಮಗೆ ಒಂದು ಕನ್ನಡದ ಅಭಿನಯ ಗೀತೆಯನ್ನ ನಾನು ಹೇಳ್ಕೊಡ್ತೇನೆ, ನೀವೆಲ್ಲ ನನ್ನ ಜೊತೆ ಹೇಳ್ತೀರಲ್ಲ? ಅಭಿನಯ ಮಾಡಬೇಕು. ಸರ್ ಹೇಳ್ತಾ ಇದ್ರು ತುಂಬಾ ಚೆನ್ನಾಗಿ ನಮ್ಮ ಮಕ್ಕಳು ಅಭಿನಯ ಮಾಡ್ತಾರೆ ಅಂತ, ಹೌದಾ? ಹಾ, ಎಸ್, ನಾನು ಹೇಳ್ತೇನೆ, ನೀವು ನನ್ನ ಜೊತೆ ನೀವು ಕೂಡ ಹೇಳ್ಬೇಕು. ಅಮ್ಮ ನಾ ನೋಡ್ದೆ, ನಾನು ಕೈ ಹೇಗೆ ಅಂತ ಇದ್ದೀನಿ ಹಾಗೆ ಅನ್ಬೇಕು ನೀವು. ಅಮ್ಮ ನಾ ನೋಡ್ದೆ ಅಲ್ಲ ಅಂತ ಇಲ್ಲ ಕೊನೆಯವರು. ಅಮ್ಮ ನಾ ನೋಡ್ದೆ, ಅಮ್ಮ ನಾ ನೋಡ್ದೆ, ನಾ ನೋಡ್ದೆ, ನಾ ನೋಡ್ದೆ, ಏನ್ ನೋಡ್ದೆ, ಏನ್ ನೋಡ್ದೆ, ಏನ್ ನೋಡ್ದೆ, ಹೋಗಿ ಬರುವಾಗ ಅಲ್ಲಿ ಮಗು ಒಂದಿತ್ತು, ಹೋಗಿ ಬರುವಾಗ ಅಲ್ಲಿ ಮಗು ಒಂದಿತ್ತು, ಅದು ಹೀಗಂತು, ಅದು ಹೀಗಂತು, ಅದು ಹೀಗಂತು, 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 ಅದು ಹೇಗಂತು, ಅದು ಹೇಗಂತು, ಅದು ಹೇಗಂತು, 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 ಹೇಗಂತು ಹೇಳ್ಬೇಕು. ಈಗಂತು, ಈಗಂತು, ಈಗಂತು.
ಅಮ್ಮ ನಾ ನೋಡ್ದೆ, ನಾ ನೋಡ್ದೆ, ನಾ ನೋಡ್ದೆ, ಹೋಗಿ ಬರುವಾಗ ಅಲ್ಲಿ ನಾಯೊಂದಿತ್ತು, ಅದು ಬೌವಂತು, ಅದು ಬೌವಂತು, ಅದು ಬೌವಂತು, ಬೌವಂತು, ಬೌ ಅಂತು, ಅದು ಏನಂತು, ಅದು ಏನಂತು, ಅದು ಏನಂತು, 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 ಬೌವಂತು, ಬೌವಂತು, ಬೌ ಅಂತು. ಹೀಗೆ ಉದ್ದಕ್ಕೆ ಹೋಗುತ್ತೆ, ಕೊನೆಗೆ ಬರ್ತೀನಿ. ಸುಮಾರು ಹತ್ತತ್ತು ಸಲ ಬರುತ್ತೆ ಅದು, ನಾನು ಕೊನೆಗೆ ಬಂದ್ಬಿಡ್ತೇನೆ. ಹೋಗಿ ಬರುವಾಗ ಅಲ್ಲಿ ಶರಣರಿದ್ರು, ಹೋಗಿ ಬರುವಾಗ ಅಲ್ಲಿ ಶರಣರಿದ್ರು, ಅವರು ಏನಂದ್ರು, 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 ಅವರು ಶರಣೆಂದ್ರು, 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 ಅವರು ಏನಂದ್ರು, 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 ಏನಂದ್ರು? ಮೂರ್ ಸಲ ಹೇಳ್ಬೇಕು. ಶರಣೆಂದ್ರು, ಶರಣೆಂದ್ರು, ಶರಣೆಂದ್ರು. ಪರವಾಗಿಲ್ಲ ಮಕ್ಕಳ, ಎಲ್ಲ ಕನ್ನಡ ಹಬ್ಬವನ್ನ ನಮ್ಮ ಜೊತೆ ಎಲ್ಲರ ಜೊತೆ ತುಂಬಾ ಸಡಗರ ಸಂಭ್ರಮದಿಂದ ಆಚರಣೆಯನ್ನ ಮಾಡಿದ್ದೀರಾ. ನಮ್ಮ ಖ್ಯಾತ ಸಾಹಿತಿಗಳಾದಂತಹ ಡಾಕ್ಟರ್ ಚಂದ್ರಶೇಖರ್ ಕಂಬಾರ ಅಂತ ಇದ್ದಾರೆ. ಅವ್ರು ಹೇಳ್ತಾರೆ, ಜಗತ್ತಿನ ಎಲ್ಲಾ ಭಾಷೆಗಳು ಕೂಡ ನಾಶ ಆಗ್ಬೋದು, ಆದ್ರೆ ಕನ್ನಡ ಭಾಷೆ ಮಾತ್ರ ನಾಶ ಆಗೋದಿಲ್ಲ ಅಂತ ಹೇಳ್ತಾರೆ. ಯಾಕೆ ಅಂದ್ರೆ ಕನ್ನಡದಲ್ಲಿ ವಚನಗಳಿದೆ ಅಂತ. ಅಂತಹ ವಚನಗಳನ್ನ ನಮ್ಮ ಮಕ್ಕಳು ತುಂಬಾ ಅದ್ಭುತವಾಗಿ ಹಾಡಿದ್ದೀರಾ, ಹಾಡಿರುವಂತಹ ಗಾಯನವನ್ನ ಮಾಡಿದ್ದೀರಾ, ವಾಚನವನ್ನ ಮಾಡಿದ್ದೀರಾ. ಶಾಲೆಗಳೆಡೆಗೆ ಹೇಳಿ, ಶಾಲೆಗಳೆಡೆಗೆ ವಚನಗಳ ನಡಿಗೆ ಆ ಕಾರ್ಯಕ್ರಮ ಆಗಿದ್ದೆ. ಈಗ ಒಂದೇ ಒಂದು ಇನ್ನೊಂದು ನಾಲ್ಕು ಸಾಲದ್ದು. ಕನ್ನಡವೆಂದರೆ ಬರಿ ನುಡಿಯಲ್ಲ, ಹಿರಿದಿದೆ ಅದರರ್ಥ. ಕನ್ನಡವೆಂದರೆ ಬರಿ ನುಡಿಯಲ್ಲ, ಹಿರಿದಿದೆ ಅದರರ್ಥ. ಜಲವೆಂದರೆ ಕೇವಲ ನೀರಲ್ಲ, ಜಲವೆಂದರೆ ಕೇವಲ ನೀರಲ್ಲ, ಅದು ಪಾವನ ತೀರ್ಥ, ಅದು ಪಾವನ ತೀರ್ಥ. ಅಲ್ಲೊಬ್ಬ ಕೊನೆಯವನು ಕನ್ನಡ ಹಬ್ಬ ಆಯ್ತು, ವಚನ ಹಬ್ಬ ಎಲ್ಲಿ ಸರ್ ಅಂತ ಕೇಳ್ತಾ ಇದ್ದಾನೆ. ಅಲ್ಲಪ್ಪ, ಕೊನೆಯಲ್ಲಿ ನಿಂತಿದೆಯಲ್ಲ ಅವನು, ಅಲ್ಲ ಕನ್ನಡ ಹಬ್ಬ ಆಯ್ತು, ವಚನ ಹಬ್ಬ ಎಲ್ಲಿ ಸರ್ ಅಂತ ಕೇಳ್ತಾ ಇದ್ದಾನೆ. ಅದಕ್ಕಾಗಿ ಒಂದೇ ಒಂದು ವಚನ ಎಲ್ಲ ಒಟ್ಟಾಗಿ ಹೇಳಿ ಹೇಳ್ತೀರಲ್ಲ, ಬೆಳಿಗ್ಗೆ ಹಾಸಿಗೆಯಿಂದ ಮೇಲೆ ಕೇಳ್ತೀರ, ಹಾಸಿಗೆಯಲ್ಲಿ ಮಲಗಿರ್ತೀರಲ್ಲ, ಮಲಗಿದ್ದು ಎದ್ದಬೇಕಾದ್ರೆ ಬೆಳಿಗ್ಗೆ ಹೇಳ್ತೀರಲ್ಲ, ಆ ಹೇಳುವಾಗಲೂ ಹಾಸಿಗೆಯಲ್ಲಿ ವಚನದೊಂದಿಗೆ ಪ್ರಾರಂಭ ಆಗ್ಬೇಕು. ಅದೇ ಒಂದು ವಚನವನ್ನ ಹೇಳಿ ನನ್ನ ನುಡಿಗೆ ವಿರಾಮ ಹೇಳ್ತಾ ಇದ್ದೇನೆ. ಹೇಳ್ತೀರಲ್ಲ? ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಆಮಿವೃದ್ಧಿ ನಿಮ್ಮದಯ್ಯ, ಎನ್ನ ಮಾನವಪಮಾನವು ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ತಿಮ್ಮಿತ್ತೆ ಕೂಡಲ ಸಂಗಮ ದೇವ. ಹಾಸಿಗೆಯಿಂದ ಏಳ್ಬೇಕಾದ್ರೆ ಈ ವಚನವನ್ನ ಹೇಳಿ ಅಂತ ಹೇಳ್ತಾ, ಮಕ್ಕಳೇ, ನಾನು ಮರಿಮಲ್ಲಪ್ಪ ವಿದ್ಯಾರ್ಥಿನಿ, ಅಂದ್ರೆ ಪಿ ಯು ಸಿಯಲ್ಲಿ ಇಲ್ಲಿ ವ್ಯಾಸಂಗವನ್ನ ಮಾಡ್ತಾ ಇದ್ದೆ. ನೀವು ಹೇಗೆ ಇಲ್ಲಿ ಕುಳಿತು ಗಲಾಟೆ ಮಾಡ್ತಾ ಇದ್ದಾರೋ ಅಥವಾ ವಿಷಯವನ್ನ ಕೇಳ್ತಾ ಇದ್ದಾರೋ ಹಾಗೆ ಕೇಳ್ತಾ ಇದ್ದೆ. ಇವತ್ತು ಈ ಒಂದು ವೇದಿಕೆಯಲ್ಲಿ ಬಂದು ಮಾತನಾಡೋದಕ್ಕೆ ಒಂದು ಅವಕಾಶ ಆಗಿದೆ. ಇದು ಎರಡನೇ ಕಾರ್ಯಕ್ರಮ. ಮೊದಲೊಂದ್ಸಲ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲೂ ಕೂಡ ಉಪನ್ಯಾಸವನ್ನ ನೀಡಿದ್ದೆ. ಈಗ ಉಪನ್ಯಾಸ ನೀಡುವಂತಹ ಸಮಯ ಅಲ್ಲದೆ ಇರೋದ್ರಿಂದ ನಿಮ್ಮ ಜೊತೆ ಒಂದೆರಡು ಕನ್ನಡ ನುಡಿಗಳನ್ನ ಮಾತನಾಡಿ ಈ ಒಂದು ದತ್ತಿ ಕಾರ್ಯಕ್ರಮದಲ್ಲಿ ಇಂತಹ ಮಹಾನುಭಾವರು ಒಬ್ರು ಡಿ ಡಿ ಪಿ ಆರ್ ಆಗಿದ್ದಾರೆ, ಇನ್ನೊಬ್ರು ಪ್ರೊಫೆಸರ್ ಇದ್ದಾರೆ, ಇನ್ನೊಬ್ರು ಶೈಕ್ಷಣಿಕ ಅಧಿಕಾರಿಗಳಾಗಿದ್ದಾರೆ. ಇವತ್ತು ನಮ್ಮ ಮಂಗಳ ಮುದ್ಮಾದಪ್ಪ ಮೇಡಮ್ ಅವರು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಪಡ್ಕೊಂಡು ಇಲ್ಲಿ ಒಂದು ವಿಶೇಷವಾಗಿ ಕುಳಿತಿದ್ದಾರೆ. ಇಂತಹ ಒಂದು ಕಾರ್ಯಕ್ರಮವನ್ನ ನಡೆಸಲು ಕಾರಣೀಭೂತರಾದಂತಹ ಈ ಶಾಲೆಯ ಮುಖ್ಯ ಶಿಕ್ಷಕರಿಗೆ, ಸಹ ಶಿಕ್ಷಕರಿಗೆ ಮತ್ತು ಸಾವಧಾನವಾಗಿ ಕೇಳಿದಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಶರಣು ಶರಣಾರ್ಥಿಗಳನ್ನ ಸಮರ್ಪಿಸಿ ನನ್ನ ಒಂದೆರಡು ನುಡಿಗೆ ವಿರಾಮವನ್ನ ಹೇಳ್ತಾ ಇದ್ದೇನೆ. ಜೈ ಬಸವ, ಜೈ ಶರಣು.
ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಭಾರತವೆಲ್ಲ ಸುತ್ತಾಡಿ ಬಂದೆ. ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಭಾರತವೆಲ್ಲ ಸುತ್ತಾಡಿ ಬಂದೆ.